ಹಾಂ ಗೌರಿ ಬರ್ಕೋ. ಒಣಮೆಣ್ಸಿನ್ಕಾಯಿ 2 kg, ಉದ್ದಿನಬೇಳೆ 1 kg, ಹಸಿ ಕಡಲೆಕಾಳು 1 kg, ಕೊತ್ತಂಬರಿ 1 kg, ಬೇಳೆಕಾಳು 1 kg, ಸಾಸಿವೆ ಕಾಳು 1 kg ಬೇಡ ಅನಿಸುತ್ತೆ, 100 ಗ್ರಾಮ್ ಇರಲಿ. ಜೀರಿಗೆ ಒಂದು 50 ಗ್ರಾಮ್ ಇರಲಿ ಗೌರಿ. ಮೆಂತ್ಯಕಾಳು ಅದು ಒಂದು 50 ಗ್ರಾಮು, ಕಾಳು ಮೆಣಸು ಒಂದು 100 ಗ್ರಾಮ್ ಇರಲಿ ಗೌರಿ. ಹಾಗೆ ಅರಿಶಿನ ಕೊಂಬು ಒಂದು ಅದು 100 ಗ್ರಾಮ್ ಇರಲಿ ಗೌರಿ. ಇಷ್ಟು ಬರ್ದಾ? ಹ್ಞೂ ಅಮ್ಮ, ನೀವು ಹೇಳಿರೋ ಅಷ್ಟು ಬರ್ತಿದ್ದೇನೆ.
ನೀನು ಬರ್ದಿರೋ ಚೀಟಿ ಕೊಡಮ್ಮ ಗೌರಿ, ಅಂಗಡಿಯವ್ನು ಕೊಟ್ಬಿಟ್ಟು ಇಲ್ಲಿ ಬರ್ದಿರೋ ಸಾಮಾನೆಲ್ಲ ಕೊಡಿ ಅಂತ ಹೇಳ್ತೀನಿ.
ತಗೊಳ್ಳಿ ಅಪ್ಪ.
ಎಲ್ಲ ಸಾಮಾನು ಸರಿಯಾಗಿ ಬರ್ತಿದೆ ಗೌರಿ, ಇನ್ನೊಂದು ಸತಿ ನೋಡ್ಬಿಟ್ಟು ಹೇಳು.
ಅಮ್ಮ ಇಷ್ಟೇ ಅಲ್ವಮ್ಮ ಸಾಮಾನು, ಇನ್ನೇನಾದರೂ ಬರಬೇಕಮ್ಮ? ಸದ್ಯಕ್ಕೆ ಇಷ್ಟೇ ಸಾಕು ಬಿಡಮ್ಮ ಗೌರಿ. ಮೊದಲು ಖಾರದ ಪುಡಿಗೆ ಸಾಂಬಾರ ಪದಾರ್ಥ ಎಲ್ಲ ತಗೊಬರಲಿ, ಆಮೇಲೆ ಬೇಕಾದರೆ ಬೇರೆ ತರ್ಸೋಣ. ಇವರು ಮದುವೆ ಕಾರ್ಡ್ ಪ್ರಿಂಟು ಕೊಡಬೇಕು ಅಂತವ್ರಲ್ಲ ನಿಮ್ಮಪ್ಪ, ಅದು ಕೊಟ್ಬಿಟ್ಟು ಖಾರದ ಪುಡಿಗೆ ಏನೇನು ಬೇಕು ಎಲ್ಲ ತಗೊಬಂದರೆ ಸಾಕಾಗಿದೆ. ಬರುವಾಗ ಎಲ್ಲಿ ಮರ್ತ್ಕೊಬಂದೆ ಅಂತಾರೋ ಏನೋ. ರೀ, ಸಾಂಬಾರ ಪದಾರ್ಥಗಳು ಮರಿಲ್ದೆ ತಗೊಬಂದ್ಬಿಡಿ. ಮೊದಲು ಖಾರದ ಪುಡಿ ರೆಡಿ ಮಾಡಿ ಇಟ್ಬಿಡ್ತೀನಿ, ಆಮೇಲೆ ಧೂಳು ಹೊಡ್ಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಬಿಡ್ತೀನಿ. ದಿನ ಒಂದೊಂದು ಕೆಲಸ ಮಾಡ್ಕೋತೀನಿ. ಮದುವೆ ಬೇರೆ ಹತ್ತಿರ ಇದೆ, ಬೇಗ ಬೇಗ ಮಾಡಿ ಮುಗಿಸ್ಬೇಕು. ನೀವು ಬರುವಾಗ ಮರ್ತ್ಬಿಟ್ಟು ಬಂದೀರಾ, ಬೇಗ ತಗೊಬಂದ್ಬಿಡಿ.
ಆಯಿತು, ತಗೊಬರ್ತೇನೆ ಬಿಡಿ ರುಕ್ಕು. ಮೊದಲು ಮದುವೆ ಕಾರ್ಡು ಪ್ರಿಂಟು ಕೊಡ್ತೇನೆ, ಅವ್ರು ಯಾವಾಗ ಕೊಡ್ತಾರೋ ಏನೋ ಕೇಳಬೇಕಲ್ಲ. ಆಮೇಲೆ ನಿನಗೆ ಬರುವಾಗ ಸಾಂಬಾರ ಪದಾರ್ಥಗಳು ತಗೊಬರ್ತೇನೆ. ಸರಿ, ನಾನು ಹೋಗಿ ಬರಲಾಗಿದ್ದರೆ ಇನ್ನೇನಾದರೂ ಇದ್ದರೆ ಹೇಳು, ತಗೊಬಂದ್ಬಿಡ್ತೇನೆ. ಹೋಗೋದು ಹೋಗ್ತಾ ಇದ್ದೀನಿ ಪೇಟೆಗೆ, ದಿನ ಹೋಗೋದೇನು ಇವತ್ತೇ ತಗೊಬಂದ್ಬಿಡ್ತೇನೆ.
ಬೇಡ, ನಾಳೆ ತಗೊಬರೋರಂತೆ. ಇನ್ನೂ ಸಾಮಾನುಗಳೇನು ತರೋದು ತುಂಬ ಇದೆ. ಈಗ ಸದ್ಯಕ್ಕೆ ಸಾಂಬಾರ ಪದಾರ್ಥ ತಗೊಬನ್ನಿ. ಅದನ್ನು ಮರಿಲ್ದೆ ತಗೊಬಂದರೆ ಅಷ್ಟೇ ಸಾಕಾಗಿದೆ. ಎಲ್ಲಿ ಮರ್ತ್ಕೊಬಂದೆ ಅಂತ ಹೇಳ್ತಿರೋ ಏನೋ.
ಹಾಗೇನೂ ಮರೆಯಲ್ಲ ಬಿಡು. ಮೊದಲು ಮನೆಗೆ ಬೇಕಾದ ಸಾಂಬಾರ ಪದಾರ್ಥಗಳನ್ನೇ ತಗೋತೀನಿ, ಆಮೇಲೆ ಬೇಕಾದ್ರೆ ಮದುವೆ ಪ್ರಿಂಟು ಕೊಟ್ಬಿಟ್ಟು ಬಂದುಬಿಡ್ತೀನಿ. ಯಾರೋ ನಮ್ಮ ಮನೆಗೆ ಬಂದಾಗ ಅನ್ನಿಸ್ತಿದೆಯಲ್ಲ, ಬೈಕ್ ಸೌಂಡ್ ಆಗ್ತಿದೆ, ನೋಡ್ತೀನಿ ಇರೋ ರುಕ್ಕು.
ನಮ್ಮ ಚಂದ್ರ ಸ್ನೇಹಿತ ಬಂದಿರಬೇಕು ನೋಡಿ ಹೋಗಿ.
ಸರಿ ರುಕ್ಕು, ಚಂದ್ರ ಸ್ನೇಹಿತ ಆಗಿದ್ರೆ ಮಾತಾಡಿಸ್ಬಿಟ್ಟು ಹಾಗೆ ನಾನು ಪೇಟೆಗೆ ಹೋಗ್ತೇನೆ.
ಎಷ್ಟು ಹಾರನ್ ಮಾಡಿದ್ರು ಗೌರಿ ಬರಲೇ ಇಲ್ವಲ್ಲ, ಒಬ್ಬರಾದರೂ ಆಚೆ ಬರಲಿಲ್ಲ. ಓ, ಗೌರಿಗೆ ಏನು ಗೊತ್ತು ನಾನು ಬೈಕ್ ತಗೊಂಬಂದಿರೋದು? ಅವಳಿಗೆ ಗೊತ್ತಿಲ್ಲ ಅನಿಸುತ್ತೆ, ಗೊತ್ತಿದ್ರೆ ಓಡ್ ಬರ್ತಿದ್ಲೇನೋ.
ಓ ಅಳಿಯಂದ್ರು, ಅಳಿಯಂದ್ರೆ ಇವಾಗ ಬಂದ್ರಾ? ರುಕ್ಕು, ನಮ್ಮ ಅಳಿಯಂದ್ರು ಬಂದಿದ್ದಾರೆ ಬಾ. ಗೌರಿ ಬಾರಮ್ಮ, ಅಳಿಯಂದ್ರಿಗೆ ಕಾಲು ತೊಳೆಯಕ್ಕೆ ನೀರು ಕೊಡು. ಅಳಿಯಂದ್ರೆ ಬೈಕ್ ಯಾರ್ದು, ನಿಮ್ಮದೇನಾ?
ಹ್ಞೂ ಮಾವ, ನಿನ್ನೆ ಬೈಕ್ ತಗೊಂಡು ಪೂಜೆ ಮಾಡಿಸ್ದೆ, ಅದಕ್ಕೆ ನಿನ್ನೆ ಬರೋಕ್ಕಾಗಲಿಲ್ಲ. ನಿನ್ನೆ ಬರಬೇಕು ಅಂದ್ಕೊಂಡಿದ್ದೆ, ಅದಕ್ಕೆ ಇವತ್ತು ಬಂದೆ ಮಾವ.
ಇರಲಿ ಬಿಡಿ ಹಳಿ ಅಂದರೆ, ನಿಮಗೂ ಕೆಲಸ ಕಾರ್ಯ ಇರುತ್ತೆ ಅಲ್ವಾ? ನೀವು ಅದನ್ನು ಮುಗಿಸ್ಬಿಟ್ಟು ಬರಬೇಕು. ನಿಮ್ಗೆ ಯಾವಾಗ ಬಿಡುವಾಗುತ್ತೆ ಆವಾಗಲೇ ಬನ್ನಿ, ನಮ್ಮದೇನು ತೊಂದರೆ ಇಲ್ಲ. ಗೌರಿ ಎಲ್ಲಿ ಇಷ್ಟೊತ್ತಾರು ಬರಲಿಲ್ಲ? ಗೌರಿ ಬಾಮ್ಮ, ಅಳಿಯಂದ್ರು ಬಂದಿದ್ದಾರೆ.
ಹಾಂ ಬಂದೆಯಪ್ಪ. ಇವಾಗ ಬಂದ್ರಾ? ನಮ್ಮ ಗೌರಿ ಹಳೆಯಂದ್ರು ಬಂದಿದ್ದಾರೆ ಅಂದಿದ್ದಕ್ಕೆ ಓಡ್ ಬಂದ್ಲು. ಇವಾಗ ಬಂದ್ರ ಹಳೆ ಅಂದರೆ ಬನ್ನಿ ಒಳಗಡೆ. ಹ್ಞೂ ಅತ್ತೆ, ಇವಾಗ ಬಂದೆ. ಯಾರ್ದು ಬೈಕು? ನಿಮ್ಮದೇನಾ? ಹ್ಞೂ ಗೌರಿ, ನಿನ್ನೆ ಬೈಕ್ ತಗೋದಿಕ್ಕೆ ಅಂತಲೇ ಪೇಟೆಗೆ ಹೋಗಿದ್ದೆ, ಅದಕ್ಕೆ ಬರೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೋಬೇಡ. ಓ ಹೌದಾ, ಪರವಾಗಿಲ್ಲ ಬಿಡಿ. ನಾನು ಯಾಕೆ ನಿನ್ನೆ ಬರ್ತೀನಿ ಅಂದವ್ರು ಇನ್ನೂ ಬರಲಿಲ್ವಲ್ಲ ಅಂತ ಸ್ವಲ್ಪ ಬೇಜಾರಾಯಿತು ಅಷ್ಟೇ. ಬನ್ನಿ ಒಳಗಡೆ, ಹೊರಗಡೆನೇ ನಿಂತ್ಕೊಂಡು ಮಾತಾಡಿಸ್ತಾ ಇದ್ದೀವಿ, ಬನ್ನಿ ಒಳಗಡೆ. ಸರಿ ಅತ್ತೆ. ಗೌರಿ, ಹಳೆಯಂದ್ರನ್ನ ಒಳಗಡೆ ಕರ್ಕೊ ಹೋಗಮ್ಮ.
ಹಳೆ ಅಂದರೆ ನಿಮ್ಮ ಬೈಕ್ನ ನೀರಳಲ್ಲಿ ನಿಲ್ಲಿಸ್ಬಿಡಿ, ಬಿಸಿಲಲ್ಲಿ ಒಣಗುತ್ತೆ.
ಸರಿ ಮಾವ.
ರುಕು, ನಾನು ಹೋಗಿ ಕೋಳಿ ತಗೊಬಂದು ಕೊಟ್ಬಿಟ್ಟು ಪೇಟೆಗೆ ಹೋಗಿ ಬರ್ತೀನಿ.
ಸರಿ, ಬೇಗ ತಂದು ಕೊಟ್ಬಿಟ್ಟು ಹೋಗಿ, ಮತ್ತು ಪೇಟೆಯಿಂದ ಬೇಗ ಬನ್ನಿ.
ಹ್ಞೂ ಆಯಿತು, ಅಳಿಯಂದ್ರು ಬಂದಿದ್ದಾರಲ್ಲ, ಬೇಗ ಬರ್ತೇನೆ ಬಿಡು.
ಗೌರಿ, ಹಳೆಯಂದ್ರು ಕರ್ಕೊ ಬಾ ಅಮ್ಮ, ನಾನು ಟೀ ಕಾಯಿಸ್ತಾ ಇರ್ತೇನೆ. ಚಾಪೆ ಹಾಸ್ತೀನಿ ರೀ, ಕೂತ್ಕೊಳ್ಳರಿ. ಪರವಾಗಿಲ್ಲ ಬಿಡು ಗೌರಿ, ಇಲ್ಲೇ ಕೂತ್ಕೋತೇನೆ. ಏ ಇಲ್ಲ ಇರಿ, ಚಾಪೆ ಹಾಸ್ತೀನಿ. ಅಂತೂ ನಾನು ನೋಡೋಕೆ ಬಂದ್ರಲ್ಲ, ತುಂಬ ಖುಷಿ ಆಯಿತು ನನಗೆ. ಚಾಪೆ ಎಲ್ಲಿ? ಹಾಂ ಸಿಕ್ತು ಚಾಪೆ, ಎಲ್ಲೆಲ್ಲೂ ಇಟ್ಬಿಡ್ತಾರೆ. ಬನ್ನಿ ಕೂತ್ಕೊಳ್ಳಿ. ಗೌರಿ ಚೆನ್ನಾಗಿದೆಯಾ? ನಿನ್ನೆ ಬರಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ಹೊಸ ಬೈಕ್ ತಗೊಂಡು ಒಟ್ಟಿಗೆ ಹೋಗಿ ಬರೋಣ ಅಂದ್ಬಿಟ್ಟು ಸುಮ್ಮನಾದೆ. ಪರವಾಗಿಲ್ಲ ಬಿಡಿ, ಇವತ್ತಾದರೂ ಬಂದ್ರಲ್ಲ ನನ್ನ ನೋಡೋಕ್ಕೆ, ನನಗೆ ಖುಷಿ ಆಯಿತು. ನಿನ್ನ ನೋಡೋಕೆ ಬರ್ದೆ ಇನ್ಯಾರನ್ನು ನೋಡೋಕೆ ಹೋಗಲಿ ಗೌರಿ? ಸರಿ ಕೂತ್ಕೊಳ್ಳಿ, ಟೀ ತಗೊಬಂದ್ಬಿಡ್ತೇನೆ. ಆಯಿತು ಗೌರಿ, ಬೇಗ ಬಾ, ನನಗೂ ಒಬ್ಬನೇ ಕೂತ್ಕೊಳ್ಳೋಕೆ ಬೇಜಾರಾಗುತ್ತೆ. ಹ್ಞೂ ಆಯಿತು, ಬೇಗ ಬರ್ತೇನೆ. ಗೌರಿ, ಟೀ ತಗೊಂಡೋಗಿ ಕೊಡು ಬಾರಮ್ಮ ಹಳೇಂದ್ರಿಗೆ. ತಗೊಳ್ಳಿ. ಟೀ ಚೆನ್ನಾಗಿದೆ ಗೌರಿ, ಕೂತ್ಕೋ. ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರೆ? ಹ್ಞೂ ಗೌರಿ, ಎಲ್ಲರೂ ಚೆನ್ನಾಗಿದ್ದಾರೆ. ನಿಮ್ಮ ಅತ್ತೆ ನನ್ನ ಸೊಸೆನ ಕೇಳಿದೆ ಅಂತ ಹೇಳು ಅಂತ ಹೇಳಿದ್ರು ಗೌರಿ. ಹೌದಾ? ನಮ್ಮ ಅತ್ತೆನಾಗಿದ್ರೆ ನಾನು ಕೇಳಿದೆ ಅಂತ ಹೇಳ್ಬಿಡಿ. ಆಯಿತು ಗೌರಿ.